ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Kavya motive ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಯಾರು ಜೀವನದಲ್ಲಿ ತುಂಬ ಸೋತಿ ಕಣ್ಣೀರು ಹಾಕ್ತಾ ಕೂತಿರ್ತಾರೋ ಅವ್ರಿಗೆ ಯಾವತ್ತೂ ರಾಯರಿದ್ದಾರೆ ಅನ್ನೋ ಒಂದು ಭಾವನೆ ಇರಬೇಕು. ನಾವು ಜೀವನದಲ್ಲಿ ಇನ್ನು ಮೇಲೆ ಹೇಳೋಕ್ಕಾಗೋದೇ ಇಲ್ಲ, ನನ್ನ ಕೈ ಎಲ್ಲರೂ ಕೂಡ ಬಿಟ್ಟರು, ನನ್ನನ್ನು ಕಾಪಾಡೋರು ಯಾರೂ ಇಲ್ಲ ಅಂತ ಅಂದರೆ ರಾಯರನ್ನ ಪೂಜೆ ಮಾಡಿ. ರಾಯರನ್ನ ಪೂಜೆ ಮಾಡೋದ್ರಿಂದ ಅವರು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ. ಒಂದಲ್ಲ ಒಂದು ವಿಷಯದಲ್ಲಿ ರಾಯರು ನಮಗೆ ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ಕೂಡ ನಮಗೆ ಇರಬೇಕು. ನಾವು ಅದ್ಧೂರಿಯಾಗಿ ಆಡಂಬರದಿಂದ ರಾಯರಿಗೆ ಪೂಜೆ ಮಾಡೋಕ್ಕೆ ನಮ್ಮಿಂದ ಆಗಲ್ಲ ಅಂತ ಅಂದರೂ ಪರವಾಗಿಲ್ಲ, ರಾಯರ ಹತ್ರ ಹೋಗಿ ನಿಮ್ಮ ಮನೆಯಲ್ಲಿ ರಾಯರ ಫೋಟೋದ ಮುಂದೆ ಕೂತ್ಕೊಂಡು ನಿಮ್ಮ ನೋವುಗಳನ್ನು ಅವ್ರ ಹತ್ರ ಹೇಳ್ಕೊಳ್ಳಿ. ತಂದೆ, ಯಾಕಪ್ಪ ನನ್ನ ಜೀವನ ಹಿಂಗೆ ಮಾಡಿದೆ, ನನ್ನ ಜೀವನದಲ್ಲಿ ಎಲ್ಲ ಕಷ್ಟ ನೋವುಗಳನ್ನು ಕೂಡ ಎದುರಿಸ್ತಾ ಇದ್ದೀನಿ, ನನಗೆ ಇನ್ನು ಯಾರೂ ದಿಕ್ಕಿಲ್ಲಪ್ಪ, ನೀನೇ ನನಗೆ ದಿಕ್ಕು, ನೀನೇ ನನಗೆ ಸರ್ವಸ್ವ, ಈ ಭೂಮಿ ಮೇಲೆ ನಿನ್ನನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲಪ್ಪ ಅಂತ ಒಂದು ಸಲ ರಾಯರನ್ನ ಬೇಡ್ಕೊಳ್ಳಿ. ನೀವು ಎಷ್ಟೇ ಪಾತಾಳಕ್ಕೆ ಹೋಗಿ ಬಿದ್ದಿದ್ರೂ ಕೂಡ ಅವರು ನೀವು ಮಾಡಿದಂಥ ಯಾವುದಾದರೂ ಒಂದು ಒಳ್ಳೆಯ ಕೆಲಸದ ಮೂಲಕ ಅವರು ನಿಮ್ಮನ್ನು ಮೇಲಕ್ಕೆ ಕೈ ಹಿಡಿದೆತ್ತುತ್ತಾರೆ. ನೀನು ಅಂದ್ಕೊಳ್ಬೋದು, ನಾನೇನು ಕೆಲಸ ಮಾಡಿಲ್ಲ ಆ ಥರದ್ದು, ನಾನು ಒಳ್ಳೇದೇನು ಮಾಡಿದ್ದೀನೋ, ನೀನು ಮಾಡಿರೋದು ಕೆಟ್ಟದ್ದು ನೀನು ಮಾಡಿರ್ತೀಯ, ಒಳ್ಳೆಯದು ಮಾಡಿರ್ತೀಯ, ಆದರೆ ನೀನು ಮಾಡಿದಂಥ ಒಳ್ಳೆಯ ಕೆಲಸ ರಾಯರು ಒಂದಲ್ಲ ಒಂದು ದಿನ ನಿನ್ನ ಕೈ ಹಿಡಿದು ಕಾಪಾಡೇ ಕಾಪಾಡ್ತಾರೆ. ಆದ್ದರಿಂದ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಯಾರೂ ಮನಸ್ಸು ಕುಗ್ಗದಂತೆ, ಮನಸ್ಸು ಕುಗ್ಗಬಾರ್ದು, ಮನಸ್ಸು ಹಿಗ್ಗಬೇಕು ಸ್ನೇಹಿತರೆ. ಆದ್ದರಿಂದ ಹೇಳ್ತಾ ಇರೋದು, ಯಾಕಂದರೆ ಮನಸ್ಸು ಕುಗ್ಗಿ ನೊಂದು ಬೆಂದು ತನ್ನ ಜೀವಗಳನ್ನೇ ಕಳೆದುಕೊಳ್ಳುವ ಮಟ್ಟಕ್ಕೆ ತುಂಬ ಜನ ಹೋಗಿದ್ದಾರೆ. ದಯವಿಟ್ಟು ಯಾರೂ ಕೂಡ ಆ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ನಮಗೆಷ್ಟೇ ನೋವುಗಳಿರಲಿ, ಕಷ್ಟಗಳಿರಲಿ, ಕೊನೆಗೆ ನಮ್ಮ ಮುಂದೆ ಇರೋದು ಸಾವೇ ಒಂದೇ ಅನ್ನೋ ಮಟ್ಟ ಇದ್ದರೂ ಕೂಡ ಅಂಥ ಸಮಯದಲ್ಲಿ ನಮ್ಮ ರಾಯರನ್ನ ನೆನೆಸ್ಕೊಳ್ಳಿ. ಯಾಕಂದರೆ ಅವರು ತುಂಬ ಕರುಣಾಮಯಿಯವರು, ತುಂಬ ದಯಾಳುಗಳು. ನಾವೆಷ್ಟೇ ಕೆಟ್ಟ ರೀತಿಯಲ್ಲಿ ಕೆಟ್ಟ ಸ್ಥಿತಿಯಲ್ಲಿದ್ದರೂ ನಮ್ಮನ್ನು ಕಾಪಾಡೋರು ಅಂದರೆ ಈ ಕಲಿಯುಗದ ಕಾಮಧೇನು ನಮ್ಮ ರಾಯರು ಮಾತ್ರ. ಅಂಥವರ ಮುಂದೆ ಹೋಗಿ ಬೇಡಿ, ತಂದೆ ನನ್ನಪ್ಪ ನನ್ನ ಕೈ ಹಿಡಿದು ನಡೆಸು, ನನ್ನ ಕೈಲಿ ಆದಷ್ಟು, ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ನಾನು ನಿನ್ನ ಸೇವೆ ಮಾಡ್ತೀನಿ, ನೊಂದವರ ಕಣ್ಣೀರು ನಾನು ಕೂಡ ಒರೆಸ್ತೀನಿ. ಇವತ್ತು ನನ್ನ ಕಣ್ಣೀರು ನೀನು ಒರೆಸೋಕ್ಕಿದ್ಯಾ, ಮುಂದೊಂದು ದಿನ ನಾನು ಇನ್ನೊಬ್ಬರಿಗೆ ದಾರಿದೀಪವಾಗ್ತೀನಿ ಅಂತ ರಾಯರ ಹತ್ರ ಬೇಡ್ಕೊಳ್ಳಿ, ಕಣ್ಣೀರಾಕಿ. ನಿಮ್ಮ ಕಷ್ಟಗಳನ್ನು ಕೇಳೋರು ಇಲ್ಲಿ ಯಾರೂ ಇಲ್ಲ ಸ್ನೇಹಿತರೆ. ಯಾಕಂದರೆ ಇಲ್ಲೆಲ್ಲ ಮುಖಕ್ಕೆ ಬಣ್ಣ ಹಾಕ್ಕೊಂಡು ನಿಮ್ಮ ಮುಂದೆ ನಾಟಕ ಆಡೋರೆ ಹೊರತುನು ನಿನ್ನ ಕಷ್ಟಗಳನ್ನು ಅರಿತು ನಾನು ನಿನಗೆ ಸಹಾಯ ಮಾಡ್ತೀನಿ, ನಾನು ನಿನ್ನ ಜೊತೆಯಲ್ಲಿದ್ದು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳೋರು ಯಾರೂ ಇಲ್ಲ. ಆದ್ದರಿಂದ ಆ ಯಾರಾದರೂ ಒಬ್ರು ಇದ್ದಾರೆ ಅಂದರೆ ಅದು ರಾಯರೇನ. ಆ ರಾಯರನ್ನು ಬೇಡ್ಕೊಳ್ಳಿ, ತಂದೆ ನನ್ನ ಕೈ ಹಿಡಿದು ಕಾಪಾಡು ತಂದೆ ಅಂತ ನಿನ್ನ ನೋವುಗಳನ್ನು ಅವರ ಹತ್ರ ಹೇಳ್ಕೊಳ್ಳಿ. ಆವಾಗ ನಿಮ್ಮ ಕಷ್ಟಗಳು ಎಷ್ಟೇ ಇರಲಿ ಅವರು ಕಾಪಾಡ್ತಾರೆ. ಯಾಕಂದರೆ ಅವರು ತುಂಬ ದಯಾಳುಗಳು. ನೀನು ಎಷ್ಟು ಕಷ್ಟ ಅನುಭವಿಸಿದೆಯೋ ಅದರ 1000 ಪಟ್ಟು ಅವರು ಜೀವನದಲ್ಲಿ ಅರ್ಧ ಆಯುಷನ್ನೇ ಅವರು ಕೂಡ ಕಷ್ಟದಲ್ಲಿ ಅನುಭವಿಸಿ ಬಂದಿರೋರು. ಅವರಿಗೆ ಗೊತ್ತು ನಾನು ಪಟ್ಟಂಥ ಕಷ್ಟ, ನಾನು ಪಟ್ಟಂಥ ಅವಮಾನ ನನ್ನ ಭಕ್ತರು ಯಾವತ್ತೂ ಪಡಬಾರ್ದು ಅಂತ ಅವರು ಸದಾ ಹರಿಹರ ಹತ್ರ ಬೇಡ್ಕೊತಿರ್ತಾರೆ ಸ್ನೇಹಿತರೆ. ಅದರಿಂದ ಹೇಳ್ತಾ ಇರೋದು, ಯಾರೇ ಕೂಡ ಎಷ್ಟೇ ಕಷ್ಟ ಇರಲಿ ಏನೇ ಇರಲಿ ರಾಯರನ್ನ ಪೂಜೆ ಮಾಡಿ, ರಾಯರ ಸ್ಮರಣೆ ಮಾಡಿ. ನಮಗೆ ಅವರ ಬಗ್ಗೆ ಏನೂ ಗೊತ್ತಿಲ್ಲ, ಏನೂ ನಮ್ಗೆ ಅವ್ರ ಪೂಜೆ ಹ್ಯಾಗೆ ಮಾಡಬೇಕು ಏನೂ ಗೊತ್ತಿಲ್ಲ ಅಂದರೆ ಕೊನೆ ಪಕ್ಷ ಒಂದು ರಾಯರ ಫೋಟೋ ತಗೊಂಬಂದು ನಿಮ್ಮ ಮನೆಗೆ ಒಂದು ತುಳಸಿ ಹೂವನ್ನಿಟ್ಟು ಪೂಜೆ ಮಾಡಿ, ಅದರಲ್ಲೇ ರಾಯರನ್ನ ನೋಡಿ. ಅವರ ಮೂಲ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಂತ್ರ ಹೇಳಿ ಸಾಕು, ನಿಮ್ಮ ಕಷ್ಟಗಳು ಎಷ್ಟೇ ಇದ್ದರೂ ಕೂಡ ಎಲ್ಲ ಕರ್ಪೂರ ಹೇಗೆ ಕರ್ಗೋಗುತ್ತೋ ಬೆಂಕಿಯಲ್ಲಿ ಬಿದ್ದಾಗ, ನೀವು ರಾಯರ ಮುಂದೆ ಹೋಗಿದ್ರೆ ಅಷ್ಟೇ ನಿಮ್ಮ ನೋವುಗಳೆಲ್ಲ ಕೂಡ ಕರಗಿ ನೀರಾಗಿ ಹೋಗುತ್ತೆ. ಸ್ನೇಹಿತರೆ, ಈ ಪುಟ್ಟದೊಂದು ವಿಡಿಯೋ ನಿಮ್ಗಿಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.